Hi hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ರೋಹಿಣಿ ಮತ್ತು ಪೂಜನ್ ಪ್ಲ್ಯಾನ್ ಥರ ಮೇಕೆ ಮಂಜಣ್ಣ ಬಂದು ರೋಹಿಣಿ ಅವ್ರ ತಂದೆ ಮಲೇಷಿಯಾಯಿಂದ 5 kg gold ತರಬೇಕಾದ್ರೆ ಕಸ್ಟಮ್ಸ್ ಆಫೀಸರ್ ಬಂದು ಅವ್ರು ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಮತ್ತು ಅವ್ರ ಬಿಸ್ನೆಸ್ ಪಾರ್ಟ್ನರ್ಸ್ ಎಲ್ಲ ಮೋಸ ಮಾಡಿರೋದ್ರಿಂದ ಅವ್ರ ಆಸ್ತಿ ಎಲ್ಲ ಸೀಸ್ ಆಗಿಬಿಟ್ಟಿದ್ದಾರೆ, ಜೈಲಿಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಶಾಂತಿ ಎಲ್ಲ ತುಂಬ ಶಾಕ್ ಆಗ್ತಾರೆ. ಮತ್ತು ಮನೋಜಂಗೂ ಮತ್ತು ರೋಹಿಣಿಗೂ ಆಯಿತು, ನೀವೀಗಲೇ ಮಲೇಷ್ಯಾ ಹೋಗಿ ಅವ್ರ ಅಪ್ಪನ ನೋಡ್ಕೊಬನ್ನಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಇಲ್ಲ ಹಾಗಲ್ಲ, ಅವ್ರ ತಂದೆ ನೋಡೋದಕ್ಕೆ ನಮ್ಮನ್ನೇ ಬಿಡ್ತಾಯಿಲ್ಲ, ಈಗ ರೋಹಿಣಿ ಬಂದರೂ ಕೂಡ ತುಂಬ ಕಷ್ಟ ಅವ್ರನ್ನ ನೋಡೋದು, ಇದೆಲ್ಲ ಕ್ಲಿಯರ್ ಆಗಲಿ ಆಮೇಲೆ ಬಂದು ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮೇಕೆ ಮಂಜಣ್ಣ ಅಲ್ಲಿ ಸಮಾಧಾನ ಮಾಡಿ ಶಾಂತಿಗೆಲ್ಲ ಸಮಾಧಾನ ಮಾಡಿ ಅಲ್ಲಿಂದ ಹೊರಡ್ತಾನೆ. ರೋಹಿಣಿ ಅಂತೂ ಶಾಂತಿಯಿಂದ ಈಗ ಸದ್ಯಕ್ಕೆ ತಪ್ಪಿಸ್ಕೊಂಡೆ ಅನ್ನೋ ಖುಷಿಲಿರ್ತಾಳೆ. ಇದೇ ವಿಷಯನ ಪೂಜಾ ಹತ್ರ ಪಾರ್ಲರ್ಗೆ ಬಂದು ಮಾತಾಡ್ತಿರ್ಬೇಕಾದ್ರೆ ದಿನೇಶ್ ಬರ್ತಾನೆ. ದಿನೇಶ್ ಬಂದಿದ್ದನ್ನ ನೋಡಿ ರೋಹಿಣಿ ಮತ್ತು ಪೂಜಾ ಮತ್ತೆ ಶಾಕ್ ಆಗ್ತಾರೆ. ಯಾಕೆ ಬಂದೆ ಮತ್ತೆ ಇಲ್ಲಿ, ಯಾಕೆ ಬಂದೆ ನೀನು ಅಂತ. ಆಗ ದಿನೇಶ್ ಮತ್ತೆ ನಿನ್ನ ಯಾಕೆ ನೋಡೋಕೆ ಬರ್ತಾರೆ, ನಾನು ATM ಮಿಷಿನೇ ನೀನಲ್ವ, ಅದಕ್ಕೋಸ್ಕರ ಬಂದಿದ್ದೀನಿ, ನನ್ನ ಮದುವೆ ಫಿಕ್ಸ್ ಆಗಿದೆ, ನನಗೆ 1 ಲಕ್ಷ ದುಡ್ಡು ಬೇಕು ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಪೂಜಾ ಒಂದು ಲಕ್ಷನ ಏನು ಇಲ್ಲಿ ಕೊಟ್ಟು ಮಡಗಿದ್ಯಾ ನೀನು, ನಿನಗೆ ಮದುವೆನಾ, ಅದು ಇಷ್ಟು ಇದಾಗಿದೆ ನಿನಗೆ, ನಿನ್ನ ಮಕ್ಕಳು ಮರಿಯಲ್ಲ ಇದ್ದಾರೆ, ನಿನಗೆ ಮದುವೆನಾ ಅಂತ ಕೇಳಿದಾಗ ಆ ಮಕ್ಕಳು ಮತ್ತು ಹೆಂಡತಿ ದೂರ ಹಾಗೆ ಮಾಡಿದ್ದೆ ಈ ರೋಹಿಣಿ ಅಲ್ವಾ, ನಾನೇನು ಕದ್ದು ಮುಚ್ಚಿ ಇವಳ ಥರ ಸುಳ್ಳೇಳಿ ಏನು ಮೋಸ ಮಾಡಿ ಮದುವೆ ಮಾಡ್ಕೊತಾ ಇಲ್ಲ, ಇರೋದನ್ನೆಲ್ಲ ಹೇಳೇ ಮದುವೆ ಮಾಡ್ಕೊತಾ ಇದ್ದೀನಿ, ನನ್ನ ಮದುವೆ ಖರ್ಚಿಗೋಸ್ಕರ ಸಿಂಪಲಾಗಿ ಮದುವೆ ಆಗ್ತಾಯಿದ್ದೀನಿ, ನನ್ನ ಮದುವೆ ಖರ್ಚಿಗೋಸ್ಕರ ನಂಗೆ 1 ಲಕ್ಷ ದುಡ್ಡು ಬೇಕು, ಅರೇಂಜ್ ಮಾಡಿಕೊಡು ಅಂತ ಹೇಳ್ತಾನೆ. ಆಗ ರೋಹಿಣಿ ಇಲ್ಲ ಆಗಲ್ಲ ಅಂದರೆ ಆಗಲ್ಲ, ನನ್ನ ಕೈಲಿ ಎಲ್ಲ ಆಗುತ್ತೆ, ನೀನು ಹಿಂಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡೋದೆಲ್ಲ ಇಟ್ಕೊಬೇಡ, ನನ್ನನ್ನಂತೂ ಆಗಲ್ಲ, ನಿಂಗೆ ಸಾಕಷ್ಟು ಕೊಟ್ಟಿದ್ದೀನಿ, ಇನ್ನಂತೂ ನನಗೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಆಗ ದಿನೇಶ ಆಯಿತು ಕೊಡಬೇಡ ಬಿಡು, ನಿಮ್ಮ ಅತ್ತೆ ನಿಮ್ಮ ಮಾವನ ನಂಬರು ನಿನ್ನ ಗಂಡನ ನಂಬರೆಲ್ಲ ತೆಗೆದಿಟ್ಕೊಂಡಿದ್ದೀನಿ, ಆಯಿತು ಅವ್ರಿಗೆ ಫೋನ್ ಮಾಡಿ ವಿಷಯ ಹೇಳ್ತೀನಿ ಅಂತ ಮಾತಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ರೋಹಿಣಿನ ನೋಡೋಕ್ಕೆ ಮನೋಜ್ ಬರ್ತಾನೆ. ಇದನ್ನು ನೋಡಿ ರೋಹಿಣಿ ಅಂತೂ ಫುಲ್ ಶಾಕಾಗಿ ಆಯಿತು ಆಯಿತು ನೀನು ಕೇಳಿ ದುಡ್ಡು ಕೊಡ್ತೀನಿ ದಿನೇಶ್, ಹೋಗಿ ಫಸ್ಟ್ ಎಲ್ಲಾದರೂ ಬಚ್ಚಿಟ್ಕೊ ಇಲ್ಲಿಂದ ಅಂತ ಹೇಳಿ ದಿನೇಶ್ನ ಅಲ್ಲಿ ಬಚ್ಚಿಡ್ತಾಳೆ. ಮನೋಜ ಆವಾಗ ಬಂದ್ಬಿಟ್ಟು ರೋಹಿಣಿ ರೋಹಿಣಿ ನಾನು ದುಡ್ಡು ಎಲ್ಲ ಕಡೆ ಅಯ್ಯೋ ಕೇಳಿ ಕೇಳಿ ಸಾಕಾಯಿತು ರೋಹಿಣಿ, ಯಾರೂ ನನಗೆ 1 ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ, ದಯವಿಟ್ಟು ನಂಗೆ ದುಡ್ಡು ಅರೇಂಜ್ ಮಾಡಿಕೊಡು, ನಾನು ಕೆನಡಾಗೆ ಹೋಗಬೇಕು ಅಂತ ಹೇಳ್ತಾನೆ. ಆವಾಗ ಅದಕ್ಕೆ ರೋಹಿಣಿ ಏನು ಎಲ್ಲರೂ ಬಂದು ನನ್ನೇ ದುಡ್ಡು ದುಡ್ಡು ಅಂತ ಕೇಳ್ತೀರಲ್ಲ, ಯಾಕೆ ಹಿಂಗೆ ಅಂತ ಕೇಳ್ತಾಳೆ. ಆಗ ಮನೋಜ ಯಾರು ಯಾರು ದುಡ್ಡು ಕೇಳಿದ್ರು ನಿನ್ನ ಹತ್ರ ಅಂತ ಹೇಳಿದಾಗ ಪೂಜಾ ಎಲ್ಲರೂ ಅಲ್ಲ, ಅವಳು ಅವರಪ್ಪ ಬೇರೆ ಅರೆಸ್ಟ್ ಆಗಿದ್ದಾಳಲ್ಲ, ಆ ಟೆನ್ಷನಲ್ಲಿ ಇದ್ಲು, ಅದಕ್ಕೋಸ್ಕರ ಹಾಗೆ ಹೇಳ್ಬಿಟ್ಲು ಅಂತ ಹೇಳ್ತಾನೆ. ಮನೋಜ ನೋಡು ರೋಹಿಣಿ ಎಲ್ಲಾದರೂ ದುಡ್ಡು ಅರೇಂಜ್ ಮಾಡಿಕೊಡು ರೋಹಿಣಿ ಅಂತ ಕೇಳಿದಾಗ ನೋಡಿ ಮನೋಜ್ ಈಗ ನಮ್ಮ ಹತ್ರ ದುಡ್ಡಿಲ್ಲ, ಅದು ಅಲ್ದಿರ ಬ್ಯಾಂಕ್ ಅಕೌಂಟೆಲ್ಲ ಸೀಸ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ, ಹೇಗೂ ನಿಮ್ಮ ತಾಯಿ ಹತ್ರ ಹೋಗಿ ಕೇಳಿ ಮನೆ ಪತ್ರ ಅಡ ಇಟ್ಟು ಸೂರ್ಯನ್ಗೆ ಹೆಂಗೂ ಕಾರ್ ತೊಗೊಳಕ್ಕೆ ದುಡ್ಡು ಕೊಟ್ಟಿದ್ದಾರಲ್ವ, ಹಾಗೆ ನಿಮಗೂ ದುಡ್ಡು ಕೊಡಲಿ ಹೋಗಿ ಕೇಳಿ ಅಂತ ಹೇಳ್ತಾರೆ. ಆಗ ಮನೋಜ ಹೌದಲ್ವಾ, ಸರಿ ನಾನು ಹೋಗ್ಲಿಗೆ ಈಗಲೇ ಅಮ್ಮನ ಹೋಗಿ ಕೇಳ್ತೀನಿ ಅಂದ್ಬಿಟ್ಟು ಮನೋಜ ಅಲ್ಲಿಂದ ಹೊರಡ್ತಾನೆ.
ಆಗ ದಿನೇಶ್ ಬಂದುಬಿಟ್ಟು, ಇನ್ನು 2 ಡೇಸ್ ಟೈಮ್ ರೋಹಿಣಿ, ನಿನಗೆ ಹೇಗಾದರೂ ಮಾಡಿ ನನಗೆ 1 ಲಕ್ಷ ಅರೇಂಜ್ ಮಾಡಿಕೊಡು, ಇಲ್ಲಾಂದರೆ ಈ ನಾಟಕ ಎಲ್ಲ ಇವತ್ತೇ ಬೈಲಿಗೆ ಎಳೆದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶಾಂತಿ ಕೋಪದಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ರಂಗನಾಥ ಅದೇ ಟೈಮ್ಗೆ ವಾಕಿಂಗ್ ಮುಗಿಸ್ಕೊಂಡು ಬರ್ತಾನೆ. ಆಗ ಮೀನಾ ರಂಗನಾಥಂಗೆ ಮತ್ತು ಶಾಂತಿಗೆ ಕಾಫಿ ತಂದು ಕೊಟ್ಟಾಗ ಶಾಂತಿ, ನಿನ್ಗೆ ಯಾರೇ ಕಾಫಿ ಕೇಳಿದ್ದು, ಇಲ್ಲಿಂದ ತೊಗೊಂಡೋಗಿ ಫಸ್ಟು ಅಂತ ಹೇಳ್ತಾರೆ. ಆಗ ಅಲ್ಲತ್ತೆ ನೀವು ಈ ಟೈಮ್ ಕಾಫಿ ಕುಡಿತಾ ಇದ್ರಲ್ಲ ಅದಕ್ಕೆ ತಂದುಕೊಟ್ಟೆ ಅಂತ ಹೇಳ್ತಾಳೆ. ಆಗ ಶಾಂತಿ ಕಾಫಿ ಕಪ್ ನೆತ್ತು ಬಿಸಾಕ್ತಾಳೆ. ಇದನ್ನು ನೋಡಿದ ರಂಗನಾಥ ಮತ್ತು ಸೂರ್ಯ ಮೀನಾ ಶಾಕ್ ಆಗ್ತಾರೆ. ಏನು ಮಾಡ್ತಿದ್ಯಾ ನಿನಗೆ, ಏನು ಮೆಟ್ಕೊಂಡಿದ್ಯಾ ನಿನಗೆ ಅಂತ ರಂಗನಾಥ ಕೇಳಿದಾಗ, ಮೆಟ್ಕೊಂಡಿದ್ದೆ ರೀ ಮೆಟ್ಕೊಂಡಿದ್ದೆ, ಎಲ್ಲ ಇವರಿಂದನೇ. ಬರೋ ಲಕ್ಷ್ಮಿನ ಅಲ್ಲೇ ತಡೆದು ಬಾಯಿಗೆ ಬಡ್ದಾಕೊಂಬಿಟ್ರು. ಮಲೇಷ್ಯಾಯಿಂದ ಬರ್ತಾಯಿದ್ದಿದ್ದು ದುಡ್ಡು ಹೊಟ್ಟೋಯ್ತು, ಈ ಕಡೆ ಮನೇಲಿ ಓಡಾಡ್ಕೊಂಡಿದ್ದ ಲಕ್ಷ್ಮಿ ನನ್ನ ಶ್ರುತಿನೂ ಇಲ್ಲಿಂದ ಓಡಿಸ್ಬಿಟ್ರು, ಈಗ ಬಂದಿದ್ದಾಳೇನೋ ಕಾಫಿ ಕೊಡೋದಕ್ಕೆಲ್ಲ ಅಂತ ಶಾಂತಿ ಮೀನಂಗೆ ಬೈತಾ ಇರ್ತಾಳೆ. ಆಗ ಮೀನಾ, ಏನತ್ತೆ ಈಗೆಲ್ಲ ಮಾತಾಡ್ತಾ ಇದ್ದೀರಾ, ನಾನು ಯಾವತ್ತೂ ಆ ಥರ ಮಾಡಿಲ್ಲ, ಶ್ರುತಿ ನನ್ನ ತಂಗಿ ಥರ, ನಾನು ಯಾವತ್ತೂ ಅವ್ರನ್ನ ಈ ಥರ ಮಾಡಿಲ್ಲ, ರವಿ ಮತ್ತು ಶ್ರುತಿನ ಈ ಮನೆ ಕರ್ಕೊಂಬಂದಿದ್ದೆ ನಾನು, ಯಾಕೆ ನಾನು ಅವ್ರನ್ನ ಮನೆ ಬಿಟ್ಟು ಹೋಗಲಿ ಅಂತ ಹೇಳ್ತೀನಿ ಅಂತ ಹೇಳಿದಾಗ, ಹ್ಞೂ ಕಣೆ ನಿಂಗೆ ಶ್ರೀಮಂತಿಗೆ ಕಣ್ಣು ಚುಚ್ತಾ ಇದೆ ಕಣೆ, ಅದಕ್ಕೋಸ್ಕರನೇ ಪ್ಲ್ಯಾನ್ ಮಾಡಿ ನೀನು ಇಲ್ಲಿಂದ ಓಡಿಸಿದ್ಯಾ ಅವ್ರನ್ನ ಅಂತ ಹೇಳಿದಾಗ, ಅತ್ತೆ ನಾನು ಆ ಥರ ಮಾಡೋಕ್ಕೆ ಹೋಗಿಲ್ಲ, ನೀವು ಬರೀ ಇಲ್ಲಿ ಹೇಳ್ತಾ ಇದ್ದೀರಾ ಅಷ್ಟೇ, ನಾನು ಹೋಗಿ ಶ್ರುತಿನ ಮೀಟ್ ಮಾಡಿ ಪರಿಸ್ಥಿತಿ ಏನಾಗಿದೆ ಅಂತ ತಿಳಿಸಿ ಹೇಳಿ ಅವಳಿಗೆ ಮನಸ್ಸಿಗೆ ಅರ್ಥ ಮಾಡಿಸಿ ಬಂದಿದ್ದೀನಿ ಅತ್ತೆ, ಇವತ್ತಲ್ಲ ನಾಳೆ ಶ್ರುತಿ ಮನೆಗೆ ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಶಾಂತಿ ಶಾಕ್ ಆಗ್ತಾಳೆ. ಆಗ ರಂಗನಾಥ, ನೋಡ್ದೇನೆ ಬರೀ ನೀನು ಇಲ್ಲಿ ಹಾರಾಡ್ತಾ ಇದೀಯ ಅಷ್ಟೇ, ಆದರೆ ಆ ಮಗು ಹೋಗಿ ಶ್ರುತಿ ಹತ್ರ ಮಾತಾಡಿ ಬಂದಿದ್ದಾಳೆ, ಅರ್ಥ ಮಾಡ್ಕೊ ನೀನು ಬರೀ ಇದೇ ಆಯಿತು ಅಂತ ಹೇಳ್ತಾರೆ. ಆಗ ಶಾಂತಿ, ಏನ್ರಿ ಅರ್ಥ ಮಾಡ್ಕೊಳ್ಳೋದು, ಇವಳು ಇದನ್ನೇ ಹೇಳಿ ಬಂದಿದ್ದಾಳೋ ಇನ್ನೊಂದು ನಾಲ್ಕು ಸೇರಿಸಿ ಇನ್ನೊಂದೇ ಹೇಳಿ ಬಂದಿದ್ದಾಳೋ ಅಂತ ಹೇಳ್ತಾನೆ. ಆಗ ಮನೋಜ, ಇದಕ್ಕೆಲ್ಲ ಕಾರಣನೇ ಈ ಸೂರ್ಯ ಅಪ್ಪ, ಸೂರ್ಯ ಏನು ಗೊತ್ತಾ, ಈ ಸೂರ್ಯನಿಗಿಂತ ಹೆಚ್ಚಾಗಿ ಅಪ್ಪ ನೀನೇ ಕಾರಣ ಅಂತ ಹೇಳ್ತಾರೆ. ಇದನ್ನ ನೋಡಿ ಶಾಕ್ ಆಗ್ತಾರೆ. ಹ್ಞೂ ಹೌದು, ಮತ್ತೆ ಅವನು ಬರಬೇಡ ಅಂತ ಅಮ್ಮ ಅಷ್ಟು ಹೇಳಿದ್ರು, ಅವ್ನು ಬರಲೇಬೇಕು, ಅವ್ನು ಬಂದಿಲ್ಲ ಅಂದರೆ ನಾನು ಬರಲ್ಲ ಅಂತ ಹೇಳಿದ್ದೆ, ಅವ್ನು ಬಂದಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ, ಶ್ರುತಿನೂ ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ, ಇವನೊಬ್ಬ ಬಂದ ಅವರಿಬ್ಬರು ಈ ಮನೆ ಬಿಟ್ಟು ಹೋದರು ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡು ರಂಗನಾಥ ಅಂತೂ ಮನೋಜನ್ಗೆ ಬಾಯಿಗೆ ಬಂದಂಗೆ ಬೈತಾರೆ. ಸೂರ್ಯ ಅಂತೂ ಮನೋಜನ್ಗೆ ಹೊಡೆಯೋಕ್ಕೆ ಹೋಗ್ತಾನೆ. ನಿನಗೆ 1 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ ಕಣೋ, ನೀನೇನೋ ನನ್ನ ಬಗ್ಗೆ ಮಾತಾಡೋದು, ಅದು ಹಾಗೆ ಹೀಗೆ ಅಂತ ಬೈತಾಳೆ. ಆಗ ರೋಹಿಣಿ ವಾಯ್ಸ್ ತೆಗ್ದಾಗ ಮೀನಾ ಕೂಡ ವಾಯ್ಸ್ ತೆಗೆದು ರೋಹಿಣಿ ಬಾಯಿ ಮುಚ್ಚಿಸ್ತಾಳೆ. ಇದನ್ನು ಕೇಳಿಸ್ಕೊಂಡು ಮೀನಾ ಶಾಂತಿ ಅಂತೂ ಎಲ್ಲರೂ ಹೆಂಗೆ ಹಿಂಗೆ ಮಾಡ್ತಾಯಿರಿ, ಶ್ರುತಿ ಮತ್ತು ರವಿ ಬರದೇ ಇರಲಿ ಮನೆಗೆ, ಆಮೇಲೆ ನಿಮಗೆಲ್ಲ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಶೂಟಿಂಗ್ ಮುಗಿಸ್ಕೊಂಡು ಶ್ರುತಿ ಮನೆಗೆ ಬಂದಾಗ ವಾಸುದೇವ ಮತ್ತು ಶೀಲಾ, ಏನಮ್ಮ ನಿಮ್ಮದು ಕತೆ, ಅವ್ರು ನೋಡಿದ್ರೆ ಆ ಕಡೆ ಇದ್ದಾರೆ ಅಳಿಯಂದ್ರು, ನೀನು ನೋಡ್ರೆ ಈ ಕಡೆ ಇದೆಯಾ, ಈ ಸಂಪತ್ತಿಗೆ ಮದುವೆ ಆಗಬೇಕಾಗಿತ್ತಾ ನೀನು, ಸುಮ್ಮನೆ ನಾವು ಹೇಳ್ದಂಗೆ ಕೇಳ್ಕೊಂಡು ಬದುಕಿದ್ದಿದ್ರೆ ಎಷ್ಟೋ ನೆಮ್ಮದಿಯಾಗಿರ್ಬೋದಾಗಿತ್ತು ನೀನು ಅಂತ ಹೇಳ್ತಾರೆ. ಆಗ ಏನು ನೀವು ಹೇಳ್ದಂಗೆ ಕೇಳ್ಕೊಂಬ ಇನ್ನೂ ನನ್ನ ಬದುಕು ಚಿತ್ರಾನ್ನ ಆಗೋಗ್ತಾಯಿತ್ತು, ನಾವೀಗ ಎಷ್ಟೋ ನೆಮ್ಮದಿಯಾಗಿದ್ದೀನಿ, ದಯವಿಟ್ಟು ಸುಮ್ಮನೆ ಇದ್ಬಿಡಿ, ನನ್ನ ಪರ್ಸ್ನಲ್ ವಿಷಯಕ್ಕೆ ನೀವು ಇಂಟರ್ಫಿಯರ್ ಆಗಬೇಡಿ ಅಂತ ಹೇಳ್ತಾಳೆ. ಆಗ ಶೀಲಾ, ಏನಮ್ಮ ಪರ್ಸ್ನಲ್ಲು, ಅವ್ನು ಫಸ್ಟು ಇಷ್ಟು ದೊಡ್ಡ ಮನೆ ಇಟ್ಕೊಂಡು ಅಳಿಯಂದ್ರೆ ಯಾಕೆ ಅಲ್ಲಿ ಹೋಗಿರಬೇಕು, ಅವ್ರನ್ನ ಇಲ್ಲಿ ಕರ್ಕೊಂಡು ಬಾ, ನೀನೊಂದು ಕಡೆ ಇರೋದು ಅವ್ರು ಒಂದು ಕಡೆ ಇರೋದಕ್ಕೆ ಯಾಕೆ ಈ ಸಂಪತ್ತು ಅಂತ ಕೇಳಿದಾಗ, ನೋಡಮ್ಮ ರವಿ ಸ್ವಾಭಿಮಾನಿ, ನನಗೋಸ್ಕರ ಅವನು ಬೇರೆ ಕಡೆ ಇದ್ದಾನೆ, ನಾನು ಬರೋ ತನಕನೂ ಅವ್ನ ಮನೆಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ, ನಾನು ಅವ್ನ ಸ್ವಾಭಿಮಾನನ ಇದು ಮಾಡ್ತೀನಿ, ಅದಕ್ಕೆ ಆ ಮನೆಗೆ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ ರವಿ ಜೊತೆ ಅಂತ ಹೇಳಿದಾಗ, ಏನು ಇಷ್ಟೆಲ್ಲ ಅವಮಾನ ಆಗಿರೋ ಆ ಮನೆಗೆ ಹೋಗ್ತೀರಾ ನೀವು ಅಂತ ಹೇಳಿದಾಗ, ಅಪ್ಪ ಅಲ್ಲಿ ಫಂಕ್ಷನಲ್ಲಿ ಏನು ನಡೀತಂತ ನನಗೂ ಗೊತ್ತಿದೆ, ನೀವು ತಪ್ಪು ಮಾಡಿದಿರ, ಸೂರ್ಯ ಕೈ ತಪ್ಪು ಹೊಡೆದಿದ್ದು ನಿಮಗೆ ತಪ್ಪು, ಆದರೆ ನೀವು ಮೀನಿನ ಮೇಲೆ ಆರೋಪ ಹೊರಿಸಿರೋದು ಸರಿ ಅಲ್ಲಪ್ಪ. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ತಪ್ಪಿರೋದೇ ನಮ್ಮ ಕಡೆ ಜಾಸ್ತಿ, ಆದರೂ ಕೂಡ ನಮ್ಮ ಕಡೆ ತಪ್ಪಿದ್ರೂ ಕೂಡ ಮೀನಾ ಬಂದುಬಿಟ್ಟು ಸೂರ್ಯನ ಪರವಾಗಿ ನಾನು ನಿಮ್ಮ ತಂದೆ ಹತ್ರ ಸಾರಿ ಕೇಳ್ತೀನಿ ಅಂತ ಹೇಳಿದರು. ಅದು ಅಲ್ಲದೆ ನಮ್ಮ ಅತ್ತೆ ಮಾವನು ಕೊರಗ್ತಾ ಇದ್ದಾರೆ, ರವಿನೂ ನನ್ನ ಕೈಲಿ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಅಪ್ಪ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ವಾಸುದೇವ ಮತ್ತು ಶೀಲಾ ಶಾಕ್ ಆಗ್ತಾರೆ. ರವಿ ಕಾಲ್ ಮಾಡಿ, ಶ್ರುತಿ ನಾವೀಗಲೇ ಆ ಮನೆಗೆ ಹೋಗೋಣ ಬಾ ಅಂತ ಫೋನ್ ಮಾಡಿ ಕರೀತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಕೊನೆಗೂ ರೋಹಿಣಿ ಪ್ಲ್ಯಾನ್ ಸಕ್ಸಸ್ ಆಗಿ ಶಾಂತಿ ಸ್ವಲ್ಪ ದಿನದ ಮಟ್ಟಿಗೆ ಅವ್ರ ತಂದೆ ಹೆಸರು ಹೇಳೋದನ್ನು ಬಿಡ್ತಾಳೆ. ಮತ್ತು ಶ್ರುತಿನೂ.